ನಿರೀಕ್ಷೆ ಇತ್ತು ರಾಜ್ಯಾಧ್ಯಕ್ಷ ಕೇಳ್ರಿ ಅವ್ರನ್ನ ತರ್ತುವ ಜನ ಕರ್ನಾಟಕ ಒಪ್ಪಿದ್ದಾರೆ ಅವ್ರಿಗೆ ಗೊತ್ತು ನಿನ್ನೆ ಅವ್ರ ಜಿಲ್ಲೆಗೆ ಹೇಳಿದ್ದ ಎಲ್ಲ ಬಾಗಿಲ ಒಂದೇ ಬಾಗಿಲ್ಲ ಅವ್ರಿ ಆದ್ರೆ ಇವತ್ತು ಎಲ್ಲ ಬಾಗಿಲುಗಳು ಬಂದ್ ಆಗಿದ್ದು ನಮಗೂ ದುಃಖ ಇದೆ ಬಿಜೆಪಿಗೆ ವಿನಾಯ ಸೋಲು ನಿಜಕ್ಕೂ ನಾವು ನಿರೀಕ್ಷೆ ಮಾಡಿರಲಿಲ್ಲ ఇలాపూ భారతీయ జనతా పార్టీ హైపమాండవ్ ఈ రాజకీయ ముస్లి స్వల్ప సంస్కార హాక్లికంద్ర ఆ అరుణ్ సింగ్ హరుణ్ సింగ్ ఒప్పూరప్ప మజేంద్ర ಒಬ್ಬ ಸಂದೇಶವಾಹಕನ ಕೆಲಸ ಮಾಡಿದ್ರ ಪರಿಣಾಮ ಇನ್ನ ಬಿಜೆಪಿ ಕರ್ನಾಟಕದಲ್ಲಿ ಇನ್ನು ವಿಜೇಂದ್ರ ಮಾಡಿದ್ದು ಜನ ತಿರಸ್ಕಾರ ಮಾಡ್ಯಾರು ಸ್ಪಷ್ಟ ಸಂದೇಶ ಇದೆ ಇನ್ನಾದ್ರೂ ಹೈಕಮಾಂಡು ಈ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯವರ ಮಗನ ಮಗನ ಯಾವ ಬಿಡಬೇಕು ನಾನು ಕೇಂದ್ರ ಹೈಕಮಾಂಡ್ ಕ್ಕೆ ವಿನಂತಿ ಮಾಡ್ಕೊತೀನಿ ನೋಡ್ರಿ ವಾಕೋರ್ಡುದು ಈಗ ಪ್ರಾರಂಭ ಆಗಿದೆ ನಾ ಜನರಿಗೆ ಅದರದ್ದು ಇನ್ನೂ ನಾವು ಎಜುಕೇಟೆಡ್ ಮಾಡ್ಬೇಕಾಗಿತ್ತು ಇವತ್ತು ಮಹಾರಾಷ್ಟ್ರದಲ್ಲಿ ವಕಫ್ ಆಧಾರದ ಮೇಲೆನೆ ಚುನಾವಣೆ ಆಗಿತ್ತು ಇಡೀ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಶಿವಸೇನೆ ಬರದಿರು ಉದ್ಭವ್ ಠಾಕ್ರೆ ಔರಂಗಜೇಬನ ಸಮಾಧಿಗೆ ಹೋಗಿ ನಮಸ್ಕಾರ ಮಾಡಿ ಬಂದ ಅಲ್ಲಿಗೆ ಉದ್ಧವ್ ಠಾಕ್ರೆ ಮೂಗಿಸಿದ್ರು ಜನ ಮತ್ತೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಯುತಿ ಸರ್ಕಾರ ಏನ್ ಬರ್ಲಿಕ್ಕೆ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಎರಡೂ ರಾಜ್ಯದಲ್ಲಿ ನಮ್ಮ ಪಕ್ಷ ಅಭೂತಪೂರ್ವ ಗೆಲುವು ಸಾಧಿಸಿದೆ ಕರ್ನಾಟಕದಲ್ಲಿ ಹೀನಾಯ ಸೋಲ್ ಕಾಲಕ್ಕೆ ಪೂಜೆ ತಂದೆ ಮತ್ತು ಪೂಜೆ ತಂದೆಯ ಕಿರಿಯ ಮಗ ಕಾರಣ